ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಚಿಕ್ಕೋಡಿ ಲೋಕಸಭಾ ಚುನಾವಣೆ ಫಲಿತಾಂಶ 4ರಂದು ಪ್ರಕಟವಾಗ್ತಾ ಇದೆ. ಆದರೆ ಅದಕ್ಕೂ ಮೊದಲು ಅಲ್ಲಿ ಚರ್ಚೆ ನಡೀತಾ ಇದೆ. ಅಲ್ಲಿ ಚುನಾವಣೆ ಮತದಾನಕ್ಕಿಂತ ಮೊದಲು 2 ದಿನ ಅಲ್ಲಿ BJP ನಾಯಕರು BJPಗೆ ಕೈ ಕೊಟ್ಟರು ಅನ್ನುವಂಥ ಸುದ್ದಿ ಕೂಡ ಬಂದಿದೆ. ಹೀಗಾಗಿ ಅಣ್ಣಾ ಸಾಹೇಬ್ ಜೊಲ್ಲೆ ಸೋಲುವಂಥ ಭೀತಿಯಲ್ಲಿದ್ದಾರೆ ಅಂತ ಹೇಳ್ಬೋದು. ಇವರು ವ್ಯವಸ್ಥಿತವಾದಂಥ ಪ್ರಚಾರವನ್ನು ಕೂಡ ಮಾಡಲಿಲ್ಲ. ಕೇವಲ ಮೋದಿಯನ್ನು ನಂಬಿ, ಹಣವನ್ನು ನಂಬಿ ಪ್ರಚಾರ ಮಾಡಿದರು. ನಂತರ ಪ್ರಭಾಕರ್ ಕೋರೆ ಆಗಲಿ ಅಥವಾ ಕವಟಗಿಮಠ, ನಂತರ ರಮೇಶ್ ಕತ್ತಿ ಇವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಪ್ರಚಾರವನ್ನು ಮಾಡಲೇ ಇಲ್ಲ. ಹೀಗಾಗಿ ಇವರು ಸೋಲುವ ಭೀತಿಯಲ್ಲಿದ್ದಾರೆ ಅಂತ ಹೇಳ್ಬೋದು. ಈ ನಾಯಕರು ಏನು ಮಾಡಿದ್ದಾರೆ ಅಂತಂದರೆ, ಮತದಾನಕ್ಕಿಂತ ಮೊದಲು 2 ದಿನ ಕಮಲಲ್ಲ ಕೈಗೆ ಮತ ಹಾಕಿ ಅಂತ ತಮ್ಮ ಬೆಂಬಲಿಗರು ಹೇಳಿದರು. ಪ್ರತಿ ಊರಿನಲ್ಲಿ ಇವರು ಬೆಂಬಲಿಗರು ಸಾಕಷ್ಟು ಪ್ರಮಾಣದಲ್ಲಿದ್ದಾರೆ. ಆ ಊರಿನ ಲೀಡರ್ಗಳು ಇವರು. ಹೀಗಾಗಿ ಕಮಲ ಬಿಟ್ಟು ಕೈ ಹಿಡಿದ BJP ನಾಯಕರು ಅಂತ ಹೇಳ್ಬೋದು. ಇಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೇ ಇರೋದರಿಂದ ನಂತರ ರಮೇಶ್ ಕತ್ತಿಗೆ ಟಿಕೆಟ್ ಸಿಗಲಿಲ್ಲ ಅಂತ ಮಾತೇಶ್ ಕವಟಗಿಮಠ ಮೊದಲಿಗೆ ಕೇಳಿದರು, ಅವರಿಗೂ ಕೂಡ ಕೊಡಲಿಲ್ಲ. ನಂತರ ಪ್ರಭಾಕರ್ ಕೋರೆ ತನ್ನ ಮಗನಿಗೆ ಕೇಳಿದರು, ಅವರಿಗೂ ಕೊಡಲಿಲ್ಲ. ಹೀಗಾಗಿ ಈ 3 ಜನ ನಾರಾಜಾಗಿದ್ದರು. ಹೀಗಾಗಿ ಅವರು ಉಲ್ಟಾ ಹೊಡೆದರೆ ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆಯನ್ನು ಏಳಿಗಿದೆ, ಅದನ್ನು ಇವರಿಗೆ ಸಹಿಸಲಿಕ್ಕೆ ಆಗಲಿಲ್ಲ. ಹೀಗಾಗಿ ಅವರು ಕಮಲಲ್ಲ ಕೈಗೆ ಓಟಾಕಿ ಅಂತ ತಮ್ಮ ಬೆಂಬಲಿಗರು ಹೇಳಿಬಿಟ್ರು. ಆ ಬೆಂಬಲಿಗರು ಕೂಡ ಇದೇನು ಲೀಡರ್ಸ್ ಹೇಳ್ತಾರೆ ಅದೇ ಪ್ರಕಾರ ಮಾಡಿಬಿಟ್ರು. 4 ವಿಧಾನಸಭಾ ಚುನಾವಣಾ ಕ್ಷೇತ್ರದಲ್ಲಿ ಇದೇ ಆಗಿದೆ. ಇನ್ನು ಕಾಂಗ್ರೆಸ್ನವರು ಅಲ್ಲಿ 5 ಜನ ಶಾಸಕರು ವ್ಯವಸ್ಥಿತವಾಗಿ ಪ್ರಚಾರವನ್ನು ಮಾಡಿದರು. ಅದು ಅಲ್ಲೇ ನಿಪ್ಪಾಣಿಯಲ್ಲಿ ಅಲ್ಲಿಯೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಕೈ ವೋಟ್ ಬ್ಯಾಂಕ್ ಹೆಚ್ಚಿಗೆ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ನಂತರ ಕುಡ್ಚಿಯಲ್ಲಿ, ನಂತರ ರಾಯಬಾಗದಲ್ಲಿ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಕೈಗೆ ಮಿತ ಬೀಳುವಂಥ ಸಾಧ್ಯತೆ ಹೆಚ್ಚಿದೆ. ಒಟ್ಟಾರೆ ವ್ಯವಸ್ಥಿತವಾಗಿ ಪ್ರಚಾರವನ್ನು ಮಾಡಿದ್ರಿಂದ ಕೈ ಅಭ್ಯರ್ಥಿ ಅಲ್ಲಿ ಗೆಲ್ಲುವಂಥ ಸಾಧ್ಯತೆ ಹೆಚ್ಚಿದೆ. ನಂತರ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಏಳಿಗೆಯನ್ನು ಸಹಿಸಿದೆ. ಇವ್ರನ್ನ ಹೇಗಾದರೂ ಮಾಡಿ ಬೀಳಿಸಬೇಕು, ಇಲ್ಲಾಂದರೆ ನಮಗೆ ಭವಿಷ್ಯ ಇಲ್ಲ, ಕೇಂದ್ರದ ನಾಯಕರು ನಮ್ಮ ಮಾತನ್ನೇ ಕೇಳ್ತಾ ಇಲ್ಲ, ಹೀಗಾಗಿ ನಾವು ನಾರಾಜಾಗಿದ್ದೇವೆ ಅನ್ನುವಂಥ ಮಾತುಗಳಲ್ಲಿ ಕೇಳಿ ಬರ್ತಾಯಿವೆ. ನಂತರ ಕಾರ್ಯಕರ್ತರು ಕೂಡ ಕೈಯೆಲ್ಲ ಕಮಲಲ್ಲ ಕೈಗೆ ಊಟಾಕಿ ಅಂತ ಹೇಳಿಬಿಟ್ರು. ಹೀಗಾಗಿ ಅಣ್ಣಾ ಸಾಹೇಬ್ ಜೊಲ್ಲೆ ಸೋಲುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ನಂತರ ಚಿಕ್ಕೋಡಿಯಲ್ಲಿ ಏನು ಕಾಂಗ್ರೆಸ್ ಮುಖಂಡಿದ್ದಾರೆ, ವೀರ್ ಕುಮಾರ್ ಪಾಟೀಲ್ ಇದ್ದಾರೆ, ಕಾಕಾ ಪಾಟೀಲ್ ಇದ್ದಾರೆ, ನಂತರ ಉತ್ತಮ್ ಪಾಟೀಲರು ಅವರು ಶರದ್ ಪವಾರ್ ಮಾತು ಕೇಳಿ ಈ ಬಾರಿ ಕಾಂಗ್ರೆಸ್ಸಿಗೆ ಮತ ಹಾಕಂತ ಹೇಳಿದರು. ಹೀಗಾಗಿ ನಿಪ್ಪಾಣಿಯಲ್ಲಿ ಅಲ್ಲಿ ಕಮಲಕ್ಕಿಂತ ಕೈ ಮುಂದೆ ಇದೆ ಅಂತ ಹೇಳ್ಬೋದು. ನಂತರ ಘಾಟಿಗೆ ಆಗಲಿ, ಶಾಮರಾವ್ ಘಾಟಿಗೆ ಆಗಲಿ, ನಂತರ ಸತೀಶ್ ಜಾರಕಿಹೊಳಿ PAಗಳು ಅವರು ಕೂಡ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರವನ್ನು ಮಾಡಿದರು. ಅದು ಅಲ್ಲದೆ PWD ಅಧಿಕಾರಿಗಳು ಅವರು ಕೂಡ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರವನ್ನು ಮಾಡಿದ್ರಿಂದ ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಇನ್ನು ನಮ್ಮ ವಿಡಿಯೋ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಅವ್ರು ಮಾಡಬೇಕು. ನಾಳೆ ಮತ್ತೊಂದು ವಿಡಿಯೋಗೆ ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.